ಯಾವ ಊರು ಸರ್?
ಮೈಸೂರೇ ಸರ್, ದಟ್ಕಳ್ಳಿ.
ಸರ್, ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ MP.
ಹಾಂ ಸರ್.
ಹೇಗಿದೆ ಸರ್ ಈಗ ಮತ್ತೆ ಅವರೇ ಬರ್ಬೇಕಾ ಅಥವಾ ಏನಾದರೂ ಚೇಂಜಸ್?
ಹಾಂ ಸರ್, ಈಗ ಇರೋ ಸಿಚುವೇಷನಲ್ಲಿ ಪ್ರತಾಪ್ ಸಿಂಹ ಅವರು ಬೆಟ್ರು, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸೊ ಸೆಂಟ್ರಲಿಂದ ಏನು ಅನುದಾನ ಬರಬೇಕು, ಏನು ಸೆಂಟ್ರಲಿಂದ ಅವ್ರು ಏನು ಕೆಲಸ ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದಾರೆ. ಸೊ ಸ್ಟೇಟ್ ಗೌರ್ಮೆಂಟ್ ಅವರು ಏನು ಮಾಡಬೇಕು ಅದನ್ನು ಅವ್ರು ಮಾಡಬೇಕು ಅಷ್ಟೇ. ಸೆಂಟ್ರಲಿಂದ ಏನು ಬೇಕು ಅವ್ರನ್ನ ಮಾಡ್ತಾಯಿದ್ದಾರೆ, ಅವ್ರು ಮಾಡ್ತಾಯಿದ್ದಾರೆ, ಅದರಲ್ಲೇನೂ ಇದೇನಿಲ್ಲ. ಸೊ ಅವರಲ್ಲೂ ಕೆಲವು ಬದಲಾವಣೆಗಳಾಗಬೇಕು. ಸೊ ಅವ್ರು ಅದನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿ ಮಾಡ್ತಾರೆ ಅನ್ನೋದು ಭರವಸೆ ಖಂಡಿತ ಎಲ್ರಿಗೂ ಇದೆ, ಜನರಿಗೂ ಇದೆ. ಅದರಿಂದನೇ ಅವರು ಕೂಡ ಪ್ರತಿ ಸಲವೂ ಚೆನ್ನಾಗಿ ಒಳ್ಳೆ ವೋಟಿಂಗಲ್ಲಿ ಚೆನ್ನಾಗಿ ಗೆಲ್ತಾರೆ. ಜನನೂ ಅವ್ರನ್ನ ಕೂಡ ಆಯ್ಕೆ ಮಾಡ್ತಿರೋದೇ ಆ ಉದ್ದೇಶಕ್ಕೆ. ಯಾಕಂದರೆ ಮನುಷ್ಯ ಯಾವತ್ತೂ ಒಂದೇ ಸಲನೇ ಪರ್ಫೆಕ್ಟ್ ಆಗೋದಕ್ಕಾಗಲ್ಲ. ಸೊ ಮುಂದಿನ ದಿನಗಳಲ್ಲಿ ಅವರು ಕೂಡ ಕೇಂದ್ರದಿಂದ ಸಪೋರ್ಟ್ ಆದರೆ ಖಂಡಿತ ಅವರು ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ಭರವಸೆ ಖಂಡಿತ ಇದೆ.
ಕೆಲವರು ಹೇಳ್ತಾರೆ ಈಗ ಬರೀ ಪ್ರತಾಪ್ ಸಿಂಹ ಅವರು ಬರೀ ಮಾತಾಡೋದಾಯ್ತು, ಅಲ್ಲಿ ಇಲ್ಲಿ ಪೋಸ್ಟ್ ಮಾಡ್ಕೊಳ್ಳೋದು ಅಥವಾ ಅಡ್ವರ್ಟೈಸ್ ಮಾಡ್ಕೊಳ್ಳೋದಾಯ್ತು, ಕೆಲಸ ಮಾಡ್ತಾ ಇಲ್ಲ ಅವರು.
ಸರ್ ಇವತ್ತು ಇರೋ ಸಿಚುವೇಷನಲ್ಲಿ ಮಾತಾಡಲೇಬೇಕಾಗತ್ತೆ. ಯಾಕೆಂದರೆ ಇವತ್ತು ಒಂದು ಪೊಲಿಟಿಕಲ್ ಪಾರ್ಟಿನಲ್ಲಿ ಪೊಲಿಟಿಕಲ್ ಒಂದು ಇದರಲ್ಲಿರಬೇಕು ಅಂತ ಹೇಳಿದ್ರೆ ಮಾತಾಡಿ ಉತ್ತರ ಕೊಡಲೇಬೇಕಾಗತ್ತೆ. ಸೊ ಆ ಟೈಮಲ್ಲಿ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಕೆಲವು ಆರ್ಗ್ಯುಮೆಂಟ್ಗಳು ಬಂದಾಗ, ಕೆಲವು ಇವುಗಳು ಮಾತುಗಳು ಬಂದಾಗ ಅವರು ಕೂಡ ಮಾತಾಡಲೇಬೇಕಾಗತ್ತೆ. ಸೊ ಅದಕ್ಕೆ ಬೇಕಾದಂಗೆ ತಕ್ಕಂಗೆ ಮಾತಾಡ್ತಾರೆ. ಸೊ ಮಾತಾಡದೆ ಎಲ್ಲ ಟೈಮಲ್ಲೂ ಅವರು ಸರಿಯಾಗೇ ಮಾತಾಡ್ತಾರೆ ಅಂತ ನಾವು ಹೇಳಲಿಕ್ಕೆ ಬರೋಲ್ಲ. ಬಟ್ ಏನಂತ ಹೇಳಿದ್ರೆ ಮಾತಾಡಲೇಬೇಕಾಗುತ್ತೆ ಅನ್ನೋದು ನನ್ನ ಇದು ಅಷ್ಟೇ.
ಮಾತಾಡದೇ ಇದ್ರೆ ತಪ್ಪಿತಸ್ಥರು
ತಪ್ಪಿತಸ್ಥರು ಈಗ ಮಾತಾಡದೆ ಸುಮ್ಮನೆ ಇದ್ಬಿಟ್ಟಾಗ ಏನಾಗುತ್ತೆ ಅಂದರೆ ಅವನ್ನೆಲ್ಲ ತಪ್ಪೇ ಮಾಡ್ತಿದ್ದಾನೆ ಅನ್ನೋದು ಅಭಿಪ್ರಾಯ ಬರುತ್ತೆ.
ಹಾಂ,
ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ.
ಅದು ಯಾರು ಹೇಳಿದ್ರೆ ಅದು ಕೌಂಟ್ರ್ ಕೊಡಲೇಬೇಕು.
ಕೌಂಟ್ರ್ ಕೊಡಲೇಬೇಕಾಗತ್ತೆ. ಯಾಕೆಂದರೆ ರಾಜಕೀಯ ಇರೋದೇ ಹಾಗಲ್ವಾ. ಕೌಂಟ್ರ್ ಮಾತು ಯಾಕಂದರೆ ಈಗ ಪ್ರತಾಪ್ ಸಿಂಹ ಅವರೆಲ್ಲೋ ಕುತ್ಕೊಂಡು ಮಾತಾಡ್ತಿರೋದನ್ನು ಇಡೀ ದೇಶದ ಜನ, ಇಡೀ ರಾಜ್ಯದ ಜನ ನೋಡ್ತಿರ್ತಾರೆ. ಸೊ ಅವರೇನು ಮಾತಾಡಲಿಲ್ಲ ಅಂದಾಗ ಅಂತ ಹೇಳಿದಾಗ ಸೊ ಅವರು ತಪ್ಪಿತಸ್ಥರು ಆಗೇ ಆಗ್ತಾರೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವ್ರು ಮಾತಾಡಬೇಕಾದ ಸಮಯದಲ್ಲಿ ಮಾತಾಡ್ತಾರೆ ಅನ್ನೋದು ನನ್ನ ಇದು ಅವ್ರಲ್ಲಿ. ಅದ್ರ ಜೊತೆ ಕೆಲಸನೂ ಮಾಡ್ತಾ ಇದ್ದಾರಲ್ಲ ಸರ್. ಈಗ ಸೆಂಟ್ರಲಿಂದ ಎಷ್ಟಾಗಬೇಕು, ಇವತ್ತು ಮೈಸೂರು ಮತ್ತು ಕೊಡಗಿಗೆ ಅವರು ಇದಾಗಿದ್ದಾರೆ, ಶಾಸಕರಾಗಿದ್ದಾರೆ. ಅದಕ್ಕೆ ತಕ್ಕಂಗೆ ಅದಕ್ಕೆ ಏನು ಬೇಕು ಅನುದಾನ ತೊಗೊಂಬರ್ತಾ ಇದ್ದಾರೆ, ಮಾಡ್ತಾಯಿದ್ದಾರೆ. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು, ರೋಡ್ಗಳ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಹೈವೇ ಆಗಿರ್ಬೋದು, ಮೈಸೂರು ಬೆಂಗಳೂರು ಹೈವೇ ಆಗಿರ್ಬೋದು. ಸೊ ಅದೆಲ್ಲ ಮಾಡಿದಾರಲ್ಲ. ಸೊ ಅದು ಕೂಡ ನಮ್ಗೆ ಗ್ರೇಟ್ನೆಸ್ ಆ್ಯಕ್ಚುಲಿ. ಪ್ರತಾಪ್ ಸಿಂಹ ಅವರು ಅದನ್ನೆಲ್ಲ ಅವ್ರ ಜವಾಬ್ದಾರಿ ತೊಗೊಂಡು ಮಾಡಿದ್ದಾರೆ ಅನ್ನೋದೇ ನಮ್ಮ ಖುಷಿ ಅಷ್ಟೇ. ಅದು
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹೇಗೆ ಸರ್, ಅವರು ಬರಬೇಕಾ?
ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಮಾತಾಡೋದೇ ಬೇಡ ಸರ್. ನರೇಂದ್ರ ಮೋದಿ ಬಿಟ್ಟು ನೀವು ಯಾರನ್ನು ಯಾರು ಇದ್ದರೆ ಹೇಳಿ ನೀವೇನು, ಯಾರು ಇದ್ದಾರೆ, ಆ ಕ್ಯಾಂಡಿಡೇಟ್ ಯಾರು ಇದ್ದಾರೆ, ಅವ್ರನ್ನ ಬಿಟ್ಟು ಇನ್ನೊಬ್ಬರನ್ನ ಯೋಚನೆ ಮಾಡೋದು ಕೂಡ ದೇಶದ ಜನರಿಗೆ 140 ಕೋಟಿ ಜನರ ಕೈಲೂ ಆಗಲ್ಲ ಅನ್ಕೊತೀನಿ ನಾನು. ಸೊ ನರೇಂದ್ರ ಮೋದಿಯವ್ರ ವಿಷಯದಲ್ಲಿ ಖಂಡಿತ ಅವರೇ ಕೂಡ ಆಗಿದರೆ ದೇವರು ಅವ್ರು ಇನ್ನೂ ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನೂ ಅವರು ಹತ್ತಾರು ವರ್ಷ ನೂರಾರು ವರ್ಷ ನಮಗೆ ಪ್ರಧಾನಮಂತ್ರಿ ಆಗಿರಲಿ ಅನ್ನೋದೇ ನನ್ನ ಆಸೆ ಅಷ್ಟೇ. ಅವರು ಏಜ್ ಆಗದೆ ಇರೋಂಗೆ ಹಂಗೆ ಇರಲಿ ಅನ್ನೋದೇ ನಮ್ಮ ಇದು ಅಷ್ಟೇ. ಅವ್ರನ್ನ ಬಿಟ್ಟು ಇನ್ನೊಬ್ಬರು, ಯಾಕಂದರೆ ಇವತ್ತು ಕೇಂದ್ರದಲ್ಲಿ ಭದ್ರತೆ ವಿಷಯದಲ್ಲಾಗಿರ್ಬೋದು, ಡೆವಲಪ್ಮೆಂಟ್ ವಿಷಯದಲ್ಲಾಗಿರ್ಬೋದು, ಇವತ್ತು ನಮ್ಮ GDP ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಕೂಡ ನರೇಂದ್ರ ಮೋದಿಯವರು ಅದನ್ನು ಯಾವ ದೇಶಕ್ಕೆ ಅಂತಾರಾಷ್ಟ್ರೀಯ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ದೇಶ ಯಾವ ರೀತಿ ಇದೆ, ಏನಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಡೆವಲಪ್ಮೆಂಟ್ ಕೂಡ ಪ್ರತಿಯೊಬ್ಬರಿಗೂ, ಹಳ್ಳಿ ಹಳ್ಳಿಗೂ ಪ್ರತಿಯೊಬ್ಬ 140 ಕೋಟಿ ಜನಕ್ಕೂ ಕೂಡ ಅವರಿಂದ ಒಳ್ಳೆಯ ಕೆಲಸಗಳಾಗ್ತಾಯಿದೆ. ಸೊ ಅದು ನನಗೆ ಖಂಡಿತ ಖುಷಿ ಇದೆ. ನರೇಂದ್ರ ಮೋದಿಯವ್ರನ್ನ ಬಿಟ್ಟು ಇನ್ನೊಬ್ಬ ಪ್ರಧಾನಿ ಅಭ್ಯರ್ಥಿನ ನಾವು ಓಪನ್ ಆಗಿ ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ನನ್ನ ಇದು ಅಷ್ಟೇ.
ಅಭಿವೃದ್ಧಿಗಳ ವಿಚಾರದಲ್ಲಿ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಕಳೆದ ಪ್ರಧಾನಮಂತ್ರಿಗಳಿಗೆ ಕಂಪೇರ್ ಮಾಡಿದ್ರೆ ಹೇಗೆ ಸರ್ ಸ್ಪೀಡು?
ಹಾಂ ಸರ್, ಖಂಡಿತ ಸರ್. ನೀವು ಯೋಚನೆ ಮಾಡಿ, ಈಗ 60 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಅಥವಾ 10 ವರ್ಷದಿಂದ ಈಗ BJP government ಇದೆ. ಸೊ ಅವ್ರೇನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದರೆ 140 ಕೋಟಿ ಜನನೇ ನೋಡ್ತಾ ಇದ್ದಾರೆ. ಸೊ ಏನು ಆಗ್ತಾಯಿದೆ ಅಂತದ ಸುಮ್ಮನೆ ಧರ್ಮದ ವಿಷಯ ಅದು ಇದು ತಗೊಂಡು ಜನ ಕಾಂಟ್ರವರ್ಸಿ ಮಾಡ್ಕೋತಾ ಇದ್ದಾರೆ ಅಷ್ಟೇ. ಬಟ್ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನರೇಂದ್ರ ಮೋದಿ ಅವರು ದೇಶದ ಜನರಿಗೆ ಏನು ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿದೆ, ಅದನ್ನು ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ.
ಇದು ಸುಮಾರು ಯೋಜನೆಗಳನ್ನೆಲ್ಲ ಮಾಡಿದ್ದಾರೆ ಅವರು.
ಹಾಂ ಸರ್.
ಅಂದರೆ ಒಂದು ಎರಡು ಅಂತಲ್ಲ ಇವ್ರದ್ದು ಎಲ್ಲ ಸುಮಾರು ಯೋಜನೆಗಳಿದೆ.
ಹ್ಞೂ ಹೇಳಿ ಸರ್.
ಆದರೆ ಯಾರಿಗೂ ಕಾಣಿಸ್ತಾ ಇಲ್ಲ ಯೋಜನೆಗಳು ಅಂತ ಹೇಳ್ತಾರೆ ಕೆಲವರು.
ಯಾವುದೋ ಪ್ರಧಾನಮಂತ್ರಿ
ಹಾಂ, ಅವ್ರು ಮಾಡಿರುವಂಥ ಯೋಜನೆಗಳು 10 ವರ್ಷದಿಂದ ಸುಮಾರು ಯೋಜನೆಗಳ ಪಟ್ಟಿ ಮಾತ್ರ ಬೇಕಾದಷ್ಟಿದೆ, ಬಟ್ ಕಾಣಿಸ್ತಾ ಇಲ್ಲ ಅಂತಾರೆ.
ಹಾಂ ಸರ್.
ಹೇಗೆ ಹೇಳ್ತೀವಿ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ಈಗ ಕೇಂದ್ರದಲ್ಲಿ ಯಾಕಂದರೆ ಜನರಿಗೆ, ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ. ಇಲ್ಲಿ ಲೋಕಲಲ್ಲಿ ಇರೋರ ಜನರಿಗೆ ಅದ್ರದ್ದು ನಿಜವಾದ ವಾಸ್ತುಸ್ಥಿತಿ ಗೊತ್ತಾಗೋದಿಲ್ಲ, ಕೆಲವು ಗೊತ್ತಾಗೋದಿಲ್ಲ. ಕೇಂದ್ರದಲ್ಲಿ ಅವ್ರು ಏನು ಮಾಡಬೇಕು, ಅದನ್ನು ಯಾವ ರೀತಿ ತಲುಪಿಸ್ಬೇಕು ಜನರು. ಇವಾಗ ಡಿಜಿಟಲ್ ಆಗಿರೋದಾಗಿರ್ಬೋದು, ಪ್ರತಿಯೊಂದು ಡಿಜಿಟಲ್ ಇದಾಗಿರೋದು ಆಗಿರ್ಬೋದು, ಮತ್ತು ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಆಗಿರ್ಬೋದು. ಇವತ್ತು ಪ್ರತಿಯೊಬ್ಬರಿಗೂ ಮನೆ ಈಸಿಯಾಗಿ ಅವ್ರಿಗೆ ಹೋಮ್ ಲೋನ್ ಸಿಕ್ಕಿ ಮನೆ ಕಟ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ರೈತರ ವಿಷಯದಲ್ಲಿ ಆಗಿರ್ಬೋದು. ಸೊ ಪ್ರತಿಯೊಂದು ಕೂಡ ಡೆವಲಪ್ಮೆಂಟ್ ಆಗ್ತಾಯಿದೆ. ಸೊ ನಾನು ಕೂಡ ನಾನು ಬಿಸ್ನೆಸ್ ಮಾಡ್ತಿರೋದು, ಫರ್ಟಿಲೈಸರ್ ಶಾಪ್ ಇದೆ ನಂದು. ಸೊ ಸ್ಟಾರ್ಟಿಂಗಲ್ಲಿ ರೈತರಿಗೆ ನಾವು ಫರ್ಟಿಲೈಸರ್ನ ಸಪ್ಲೈ ಮಾಡೋದಕ್ಕೆ ಆಗ್ತಿರಲಿಲ್ಲ. ನಾನೊಬ್ಬ ಡೀಲರ್ ಆ್ಯಕ್ಚುಲಿ. ಸೊ ಇವತ್ತು ಏನು ಗೊತ್ತಾ, ಇಲ್ಲಿ ತನಕನೂ ಸಿಂಗಲ್ ಕಂಪ್ಲೇಂಟ್ ಇಲ್ಲ ಫಾರ್ಮರ್ ಕಡೆಯಿಂದ ಆಗಲಿ, ಒಬ್ಬ ಇದು ಯಾವ ಯಾವ ರೀತಿಯಲ್ಲೂ ಕಂಪ್ಲೇಂಟ್ ಇಲ್ಲ.
ಹ್ಞೂ
ರೈತರಿಗೂ ಕೂಡ ನ್ಯಾಯ ಇದೆ. ಯಾಕಂದರೆ ಅದನ್ನೆಲ್ಲ ಯಾಕಂದರೆ ಓಪನ್ ಆಗಿ ಗೊತ್ತಾಗ್ತಾ ಇಲ್ಲ ಜನರಿಗೆ. ಇವತ್ತು ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ, 6,000 ರೂಪಾಯಿನ ಅವ್ರ ಅಕೌಂಟಿಗೆ, ಅವ್ರ ಖಾತೆಗೆ ಟ್ರಾನ್ಸ್ಫರ್ ಮಾಡೋ ಥರ ಕೂಡ ಮಾಡಿದ್ದಾರೆ.
ಖಾತೆಗಳಿಗೆ. ಹ್ಞೂ
ಸೊ ಅವೆಲ್ಲ ಕೂಡ ಡೆವಲಪ್ಮೆಂಟೇ, ಸಣ್ಣ ಸಣ್ಣ ಡೆವಲಪ್ಮೆಂಟ್ ಕಾಣದೇ ಇರ್ಬೋದು. ಸರ್ಕಾರದಲ್ಲಿ ಇಲ್ಲಿ ಕೊಟ್ಟಿರೋ ಹಂಗಾರೆ ಈ ಬಿಟ್ಟಿ ಭಾಗ್ಯಗಳನ್ನ ಜನ ಒಪ್ಕೊತಾರೆ, ಕೇಂದ್ರದಲ್ಲಿ ಆಗಿರೋದನ್ನ ಜನ ಒಪ್ಕೊಳ್ಳಲ್ಲ ಅಂತ ಹೇಳಿದ್ರೆ ಜನರ ದಟ್ಟತನ ಅಷ್ಟೇ. ಅದೆಲ್ಲ ಅದು ಡೆವಲಪ್ಮೆಂಟ್ ಖಂಡಿತ ಆಗೇ ಆಗಿದೆ. ಯಾಕಂದರೆ ಜನ ಕೂತ್ಕೊಂಡು ಯೋಚನೆ ಮಾಡೋದಕ್ಕೆ ಆಗೋದು, ಯಾಕಂದರೆ ಈ ಕರೋನಾ ಟೈಮಲ್ಲಿ ಆಗಿರ್ಬೋದು, ಅವೆಲ್ಲ ಅದರ ಜವಾಬ್ದಾರಿನೆಲ್ಲ ಯಾರು ತಗೊಂಡು ಮಾಡಿದ್ದಾರೆ ಅನ್ನೋದು ಜನ ಇದನ್ನು ಕೂಡ ಯೋಚನೆ ಮಾಡಿದ್ರೆ ಅವಾಗ ಖಂಡಿತ ಅರ್ಥ ಆಗುತ್ತೆ ಅನ್ನೋದು ನನ್ನ ಇದು ಒಟ್ಟಿನಲ್ಲಿ.
ಈ ಕೃಷಿ ಉಪಕರಣಗಳಿಗೆಲ್ಲ ಸಬ್ಸಿಡಿ ಎಲ್ಲ ಕೊಟ್ಟಿದ್ದಾರೆ ಸರ್ ಕೇಂದ್ರದಿಂದ.
ಹ್ಞೂ ಸರ್. ಹಾಂ ಸರ್, ಖಂಡಿತ ಖಂಡಿತ ಸರ್, ಸಬ್ಸಿಡಿ ಕೂಡ ಆಗಿದೆ. ಇವತ್ತು ರೈತರು ನೆಮ್ಮದಿಯಾಗಿ ಇದ್ದಾರೆ ಅನ್ನೋದು ನನ್ನ ಭಾವನೆ ಒಟ್ಟಿನಲ್ಲಿ. ಯಾಕಂದರೆ ಎಲ್ಲ ವಿಷಯದಲ್ಲೂ, ಯಾಕಂದರೆ ಈಗ ರಾಜ್ಯದ ಲೆವೆಲಲ್ಲಿ ಇವತ್ತು ಸ್ಟೇಟ್ ಲೆವೆಲಲ್ಲಿ ಕರೆಕ್ಟಾಗಿ ಅದಕ್ಕೆ ಬೇಕಾದಂಥ ಬೆಲೆನ ಕರೆಕ್ಟಾಗಿ ಒದಗಿಸ್ತಾ ಇಲ್ಲ ಅನ್ನೋದು ಬಿಟ್ಟರೆ, ಕೇಂದ್ರ ಲೆವೆಲ್ದಲ್ಲಿ ಏನಾಗಬೇಕು ಅವೆಲ್ಲ ಅವ್ರು ಮಾಡ್ತಾಯಿದ್ದಾರೆ. ಖಂಡಿತ ಅದೆಲ್ಲ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ IT ಫೀಲ್ಡಲ್ಲಿ ಡೆವಲಪ್ ಆಗಿದೆ.
IT ಫೀಲ್ಡಲ್ಲೂ ಎಲ್ಲ ಡೆವಲಪ್ ಆಗಿದೆ.
ಸೊ ಎಲ್ಲ ಕೂಡ ಇವತ್ತು ನಮ್ಮ ದೇಶ ಎಲ್ಲ ಕಡೆಯೂ ಪರಿಚಯ ಆಗ್ತಾಯಿದೆ.
ಯಾಕಂದರೆ ಇಸ್ರೋ.
ಸೊ ಈಗ ನಾನು ಈಗ ಈಗ ವರ್ಷಕ್ಕೆ 2ರಿಂದ 3 ಸಲ, ಈಗ ಮೊನ್ನೆ ಕೂಡ ನಾನು ಸಿಂಗಾಪುರ್ಗೆ ಹೋಗಿ ಬಂದೆ.
ಹ್ಞೂ
ಪ್ರತಿಯೊಂದು ಕೂಡ ಇಂಡಿಯನ್ಸು ಅಂತ ಹೇಳಿದ್ರೆ ಇವತ್ತೊಂದು ರೆಸ್ಪೆಕ್ಟ್ ಇದೆ.
ಹ್ಞೂ ಹ್ಞೂ
ಸೊ ಯಾಕಂದರೆ ಇವತ್ತು ಎಲ್ಲ ಕಡೆನೂ ಕೂಡ ಇಂಡಿಯನ್ಸು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅಂತ ಹೇಳಿದ್ರೆ ಒಂದು ಖಂಡಿತ ಒಂದು ರೆಸ್ಪೆಕ್ಟ್ ಇದೆ.
ಹ್ಞೂ
ಖಂಡಿತ ನಾನು ಕೂಡ ವರ್ಷಕ್ಕೆ 2 ಸಲ 3 ಸಲ ನಾನು ಫಾರಿನ್ ಟ್ರಿಪ್ಸು ಅಲ್ಲಿ ಇಲ್ಲಿ ಹೋಗಿ ಬರ್ತಾ ಇರ್ತೀನಿ.
ಹ್ಞೂ
ಸೊ ಎಲ್ಲ ಕಡೆನೂ ಕೂಡ ಇವತ್ತು ಇಂಡಿಯನ್ಸು ಅಂತ ಹೇಳಿದ್ರೆ ಒಂದು ಟೈಮಲ್ಲಿ ನಾನು ಈಗ 7-8 ವರ್ಷದಿಂದ ನಾನು ಇದೇ ಬಿಸ್ನೆಸ್ಸಲ್ಲಿ ಇದ್ದೀನಿ, ಆಗ್ಲಿಂದನೂ ಕೂಡ ಹೋಗ್ತಾ ಇದ್ದೆ.
ಹ್ಞೂ
ಸೊ ಫಸ್ಟು ಇಂಡಿಯನ್ಸ್ ಅಂತ ಹೇಳಿದ್ರೆ ಭಾಳ ಇದಾಗಿ ನೋಡೋರು.
ಹ್ಞೂ ಹ್ಞೂ
ಸೊ ನಮಗೆ ಒಂದು ಅಂಥ ಇದೇ ಇರಲಿಲ್ಲ. ಸೊ ಇವತ್ತಿನ ಪರಿಸ್ಥಿತಿ ಸುಧಾರಣೆ ಆಗಿರೋದ್ರಿಂದ ಎಲ್ಲವೂ ಕೂಡ ಅದೆಲ್ಲ ಚೆನ್ನಾಗಿದೆ ಅನ್ನೋದು ನನ್ನ ಇದು. ಒಟ್ಟು ಖಂಡಿತ ತುಂಬ ಡೆವಲಪ್ಮೆಂಟ್ಸ್ ಆಗಿದೆ.
ನಂಬಿಕೆ ಬಂದಿದೆ ಜನಗಳ ಮೇಲೆ ಅಂತ.
ನಮ್ಮ ಜನರಿಗೆ ನಂಬಿಕೆ ಬಂದಿದೆ, ಇಂಡಿಯನ್ ಅವ್ರ ನಂಬಿಕೆ ಬಂದಿದೆ ಖಂಡಿತ.
ಈಗ ಇಂಡಿಯನ್ಸ್ ಹೋಗಿದಾರಪ್ಪ ಅಂದ್ರೆ ಅವ್ರ ಮೇಲೆ ನಂಬಿಕೆ ಬರುತ್ತೆ. ಹ್ಞೂ
ಅವ್ರನ್ನ ಒಂದೊಂದು ಏನೋ ಒಂದು ಭಾಳ ವಿಶ್ವಾಸದಿಂದ ನೋಡ್ತಾರೆ, ಗೌರವದಿಂದ ನೋಡ್ತಾರೆ ಅನ್ನೋದು ನನ್ನ ಇದು ಸರ್.
ಹ್ಞೂ <laughs> ಓಕೆ, ಬಿಸ್ನೆಸ್ಸು ಡೆವಲಪ್ ಆಗುತ್ತೆ ಈ ಇವ್ರು ಇರೋದ್ರಿಂದ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ.
ಹಾಂ ಅಲ್ಲ, ಹಾಂ ಹ್ಞೂ
ಎಲ್ಲ ಇವತ್ತು MSMEನಲ್ಲಿ ಸೊ ಎಲ್ರಿಗೂ ಎಂಥವ್ರಿಗೂ ಕೂಡ MSMEನಲ್ಲಿ ಇವತ್ತು ಆರಾಮಾಗಿ 20-30 ಲಕ್ಷ ಲೋನ್ ತೊಗೊಂಡು ಆರಾಮಾಗಿ ಎಂಥವ್ರು ಕೂಡ ಬಿಸ್ನೆಸ್ ಮಾಡಬೇಕು, ಆ ಲೆವೆಲ್ಗೆ ಬಂದಿದೆ ಇವತ್ತು.
ಹ್ಞೂ
ಸೊ ಮುಂಚೆ ಒಂದು ಲೋನ್ ಬೇಕು ಅಂತ ಹೇಳಿದ್ರೆ, 1 ಲಕ್ಷ ಲೋನ್ ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ಗಳಿಗೆ ಅಲಿಬೇಕಿತ್ತು, ಎಲ್ರಿಗೂ ಕೂಡ ಅವ್ರಿವ್ರ ಕಾಲಿಡಬೇಕಿತ್ತು, ಅವ್ರಿವ್ರಿಗೆ ಇದು ಮಾಡ್ಕೊಂಡು ರಾಜಕೀಯ ವ್ಯಕ್ತಿಗಳ ಮುಖಾಂತರ ಅವ್ರಿವ್ರನ್ನ ಹೇಳಿಸಿ ಫೋನ್ ಮಾಡಿಸಿ ಹೇಳಿಸಿ ಹೋಗಬೇಕಿತ್ತು. ಇವತ್ತೇನು ಇಲ್ಲ, ಸರಿಯಾದ ದಾಖಲೆ ಇತ್ತು ಅಂತೇಳಿದ್ರೆ ಬ್ಯಾಂಕ್ ಹೋಗ್ತು ಅಂತೇಳಿದ್ರೆ ಅವ್ರಿಗೆ ಡೈರೆಕ್ಟಾಗಿ ಲೋನ್ ಸಿಗುತ್ತೆ, ಆರಾಮಾಗಿ ಅವರು ಕೂಡ ಒಂದು ಉದ್ಯೋಗ ಮಾಡ್ಬೋದು. ನಮ್ಮ ಇವತ್ತು ನರೇಂದ್ರ ಮೋದಿಯವರು ಎಲ್ಲನೂ ಸ್ವದೇಶಿ ವಸ್ತುಗಳನ್ನ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಭಾಳ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅದೆಲ್ಲ ಕೂಡ ತುಂಬ ಖುಷಿ ಇದೆ.
ಎಷ್ಟೋ ಜನಕ್ಕೆ ಲೋನ್ ತಗೊಳ್ಳೋದು ಹೇಗೆ ಅಂತಲೇ ಗೊತ್ತಿರಲಿಲ್ಲ ಬಿಡಿ.
ಹೌದು ಹೌದು, ನಿಜವಾಗ್ಲೂ ಇವತ್ತು ಗೊತ್ತಿರಲಿಲ್ಲ.
ಸತ್ಯ.
ಸೊ ಎಷ್ಟೋ ಜನಕ್ಕೆ ಮೊಬೈಲ್ ಯೂಸ್ ಮಾಡೋದೇ ಗೊತ್ತಿರಲಿಲ್ಲ ಸರ್.
ಹೌದು.
ಇವತ್ತೆಲ್ಲರೂ ಗೂಗಲ್ ಪೇ, ಫೋನ್ಪೇ ಪ್ರತಿಯೊಂದು ಯೂಸ್ ಮಾಡ್ತಿದ್ದಾರೆ. ಜೋಬಲ್ಲಿ 10 ರೂಪಾಯಿ ಇಲ್ಲದೇ ಇವತ್ತು ಓಡಾಡಿಕೊಂಡು ಆರಾಮಾಗಿ ಒಂದು ಮೊಬೈಲ್ ಇತ್ತು ಅಂತ ಹೇಳಿದ್ರೆ ಎಲ್ಲನೂ ಕೂಡ ವ್ಯವಹಾರ ಮಾಡೋಷ್ಟು ಲೆವೆಲ್ಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದೇ ಬದಲಾವಣೆನ ಜನ ಒಂದ್ಸಲ ಯೋಚನೆ ಮಾಡಿ ನೋಡಿದ್ರೆ ಖಂಡಿತ ಅದೆಲ್ಲ ಅವ್ರಿಗೆ ಗೊತ್ತಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.